ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇನೆ ಹಾಗೆ ನೋಡ್ತಾ ಇದ್ರಿ ಅಂದರೆ ಚಾನಲ್ ಅದಂತೇಳಿ ಕ್ಲಿಕ್ ಮಾಡಿ ನೋಡ್ತಾ ಇದ್ದರೆ ದಯವಿಟ್ಟು ಹಾಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಶೇರ್ ಮಾಡಿ. ತಮ್ಮದೇನಾದರೂ ಅಭಿಪ್ರಾಯ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹಾಕಿರೋ ಈ ಪ್ರತಿಯೊಂದು ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಜೊತೆಗೆ ಲೈಕ್ ಮಾಡಿದ ತಕ್ಷಣ ಒಂದು ಲೈಕ್ ಕೊಟ್ಟಾಗ ಅಲ್ಲಿ ಹೈಪ್ ಬಟನ್ ಅಂತ ಬರ್ತಾ ಇದೆ. ಆ ಹೈಪ್ ಬಟನನ್ನು ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲಿಗೆ ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ನಮ್ಮ ಚಾನಲಿಗೆ ಪ್ರೋತ್ಸಾಹಿಸಿ ಅಂತ ಕೇಳಿಕೊಂಡು ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಬಂಧುಗಳೇ, ವಿಶೇಷ ಚೇತನರಿಗಾಗಿ ಕೆಲಸ ಮಾಡ್ತಕ್ಕಂಥ ಸಂಘ ಸಂಸ್ಥೆ ಆಗಲಿ ಮತ್ತು ಪುನರ್ವಸತಿ ಕೇಂದ್ರಗಳಾಗಲಿ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರನ್ನು ಪ್ರೋತ್ಸಾಹಿಸುವಂಥ, ಅವರನ್ನು ಹುರಿದುಂಬಿಸುವಂಥ ಮತ್ತು ಕೆಲಸದಲ್ಲಿ ತೊಡಗುವಂತೆ ಅವರನ್ನು ಪ್ರೋತ್ಸಾಹಿಸಿ ಮತ್ತೆ ಕೆಲಸದಲ್ಲಿ ತೊಡಗುವಂತೆ ಮಾಡುವಂಥ ಉದ್ದೇಶದಿಂದ ಕೆಲವೊಂದು ಕಾರ್ಯಕ್ರಮಗಳ ವರದಿಗಳನ್ನು ನಾವು ಮಾಡ್ತಾ ಇರ್ತೀವಿ. ಯಾಕಂತಂದರೆ ಕಾರ್ಯಕ್ರಮದ ವರದಿಗಳು ಬೇರೆಯವರಿಗೆ ನಮ್ಮ ಚಾನಲ್ ಪ್ರಸಾರ ಮಾಡಿ ಇನ್ನೊಬ್ಬರಿಗೆ ತಿಳಿಸುವ ಮೂಲಕ ಅಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು ಸಹಿತ ಆ್ಯಕ್ಟಿವ್ ಆಗಿ ಚಟುವಟಿಕೆಯಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಶೇಷ ಚೇತನರ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡೋ ಜೊತೆಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ ಅನ್ನೋ ಉದ್ದೇಶಕ್ಕೆ ನಾವು ಈ ಒಂದು ಯಾವುದೇ ಒಂದು ಸಂಘದಾಗಲಿ ಅಥವಾ ಒಬ್ಬ ಕಾರ್ಯಕರ್ತರಾಗಲಿ ಯಾರ ಬಗ್ಗೆನೂ ಒಂದು ವರದಿ ಮಾಡ್ತೀವಿ ಅಂದರೆ ಅವರನ್ನು ಎನ್ಕರೇಜ್ ಮಾಡೋದು ಅಥವಾ ಅವರನ್ನು ಪ್ರೋತ್ಸಾಹಿಸುವುದು ಮತ್ತು ಅವರನ್ನು ಬೆನ್ನು ತಟ್ಟುವಂಥ ಕೆಲಸ ಮಾಡೋದಕ್ಕಾಗಿ ನಮ್ಮ ಚಾನಲಲ್ಲಿ ಕೆಲವೊಂದು ವರದಿಗಳನ್ನು ಪ್ರಸಾರ ಮಾಡ್ತಾ ಬರ್ತಾ ಇದ್ದೀವಿ. ಅದರಂತೆ ಸುಮಾರು ವರದಿಗಳನ್ನು ನಾವು ಈ ಒಂದು ವರದಿ ಮಾಡ್ತಾ ಇದ್ದೀವಿ. ಎದ್ರ ಬಗ್ಗೆ ಅಂದರೆ Shri Sai international charitable trust ಅಂತಕ್ಕಂಥ ಒಂದು ಬೆಂಗಳೂರದೊಂದು ಟ್ರಸ್ಟ್ ಇದೆಯಲ್ಲ, ಈ ಟ್ರಸ್ಟ್ ಅಡಿಯಲ್ಲಿ ಕಾರ್ಯಕ್ರಮಗಳನ್ನು ಗಮನಿಸಿದ ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸಿ ಗಮನಿಸಿದಾಗಲಿ ಅಥವಾ ಈ ನೋಡಲ್ ಅಧಿಕಾರಿಗಳಂಥ ಗಣೇಶ್ ಆರ್ ಅವರನ್ನು ಸಂಪರ್ಕಿಸಿ ಆದರೂ ಅದನ್ನು ವರದಿಗಳನ್ನು ಗಮನಿಸಿದ ಮೇಲೆ ಅದನ್ನು ನಮ್ಮ ಚಾನಲ್ ಪ್ರಸಾರ ಮಾಡಿ ಎಲ್ಲರಿಗೂ ತಿಳಿಸುವಂಥ ಪ್ರಯತ್ನ ಮಾಡುವುದೇ ನಮ್ಮ ಚಾನಲಲ್ಲ ಒಂದು ಸಣ್ಣ ಕೆಲಸ ಆಗಿದೆ. ಆ ಕೆಲಸಕ್ಕೆ ತಮ್ಮೆಲ್ಲ ಪ್ರೋತ್ಸಾಹ ಇರಲಿ, ತಮ್ಮೆಲ್ಲ ಸಹಕಾರ ಇರಲಿ ಅಂತ ಕೇಳಿಕೊಂಡು ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ತಾವೆಲ್ಲ ಗಮನಿಸ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಬಾಗೇಪಲ್ಲಿಯಲ್ಲಿ ವಿಶೇಷ ಚೇತನರಿಗೆ ವಿಶೇಷ ಚೇತನ ಮಕ್ಕಳಿಗೆ ವೈದ್ಯಕೀಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
ಇಲ್ಲಿ ಜಿಲ್ಲಾ ಪಂಚಾಯಿತಿ ಚಿಕ್ಕಬಳ್ಳಾಪುರ, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀ ಸಬಲೀಕರಣ ಇಲಾಖೆ ಜೊತೆಗೆ ಸಮಗ್ರ ಶಿಕ್ಷಣ ಕರ್ನಾಟಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಜೊತೆಗೆ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪು ಚಿಕ್ಕಬಳ್ಳಾಪುರ ಇವರ ಸಹಯೋಗದಲ್ಲಿ ವಿಶೇಷ ಚೇತನ ಅಗತ್ಯವುಳ್ಳ ಮಕ್ಕಳ ವೈದ್ಯಕೀಯ ತಪಾಸಣೆ ಶಿಬಿರವನ್ನು ಬಾಗೇಪಲ್ಲಿ ಪಟ್ಟಣದ ಕ್ಷೇತ್ರ ಸಂಪನ್ಮೂಲ ಕೇಂದ್ರದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಅಂದರೆ ಬಿ ಒ ಆದಂಥ ವೆಂಕಟೇಶಪ್ಪ ಮಾತನಾಡಿ, ಸರ್ಕಾರವೂ ಸಹ ವಿವಿಧ ರೀತಿಯಲ್ಲಿ ವಿಶೇಷ ಚೇತನರಿಗೆ ಮತ್ತು ವಿಶೇಷ ಚೇತನ ಮಕ್ಕಳಿಗೆ ಅನೇಕ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ ಹಾಗೂ ಪೋಷಕರಲ್ಲಿ ಕೀಳರಿಮೆ ಮನೋಭಾವ ಬರಬಾರ್ದು, ವಿಶೇಷ ಚೇತನ ಮಗು ನಮಗೆ ಶಾಪವಾಗಿ ಹುಟ್ಟಿದೆ ಎಂಬ ಭಾವನೆ ಯಾರಲ್ಲಿಯೂ ಬರಬಾರ್ದು ಅಂತಕ್ಕಂಥ ವಿಚಾರ ಪಾಲಕರ ಉದ್ದೇಶಿಸಿ ಅವರು ಹೇಳಿದ್ದಾರೆ. ಮತ್ತು ಎಲ್ಲರ ಮಕ್ಕಳಂತೆ ಈ ವಿಶೇಷ ಚೇತನ ಮಕ್ಕಳನ್ನು ಸಹ ನೋಡಿಕೊಳ್ಳಬೇಕು, ಜೊತೆಗೆ ಎಲ್ಲ ಮಕ್ಕಳಿಗೆ ಕೊಡುವಂಥ ಅವಕಾಶಗಳನ್ನು ಸಹ ಈ ಮಕ್ಕಳಿಗೆ ಕೊಡಬೇಕು. ಪ್ರತಿ ವರ್ಷವೂ ಸಹ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ವಿಶೇಷವಾಗಿ ಶಿಕ್ಷಣ ಇಲಾಖೆಯಿಂದ ಮಾಡಲಾಗುತ್ತಿದೆ. ನಮ್ಮಲ್ಲಿ ಸುಮಾರು ತೊಂಬತ್ತೆಂಟರಿಂದ ನೂರು ಜನ ವಿಶೇಷ ಚೇತನ ಮಕ್ಕಳನ್ನು ಗುರುತಿಸಿ ಆರು ರೀತಿಯ ನ್ಯೂನತೆ ಇರುವಂಥ ಮಕ್ಕಳಿಗೆ ಆರೋಗ್ಯ ತಪಾಸಣೆ ಶಿಬಿರವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ ಅಂತಕ್ಕಂಥ ಮಾತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಶಿಬಿರದಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ವಿಶೇಷ ಚೇತನ ಮಕ್ಕಳು ಹಾಗೂ ಸಾರ್ವಜನಿಕರು ಸಹಿತ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕಾ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ, ಸಮನ್ವಯ ಶಿಕ್ಷಣಾಧಿಕಾರಿಗಳಾದಂಥ ವೆಂಕಟರಾಯಪ್ಪ ಮತ್ತು ನಾರಾಯಣಸ್ವಾಮಿ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿಗಳಿಗೆ ಸೇವೆ ಸಲ್ಲಿಸ್ತಾ ಇದ್ದಾರಲ್ಲ ಗಣೇಶ್ ಆರ್ ಅವರು, ಜೊತೆಗೆ ತಾಲೂಕಿನ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಅಂದರೆ ಎಮ್ ಆರ್ ಡಬ್ಲ್ಯೂ ಆದಂಥ ರಾಮಪ್ಪ ಮತ್ತು B I E R T ಅಂದರೆ ವಿಶೇಷ ಚೇತನ ಮಕ್ಕಳಿಗಾಗಿರ್ತಕ್ಕಂಥ ಶಿಕ್ಷಣ ಇಲಾಖೆಯ ಶಿಕ್ಷಕರಾದಂಥ ಗಂಗಾಧರ, ಮುನಿರಾಜು, ಜೊತೆಗೆ you are W ನಗರ ಪುನರ್ವಸತಿ ಕಾರ್ಯಕರ್ತರಾದಂಥ ಗೌತಮಿ ಹಾಗೂ ತಾಲೂಕಿನ ಎಲ್ಲ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಕಾರ್ಯಕ್ರಮದಲ್ಲಿ ಸಹಭಾಗಿತ್ವದಿಂದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಇದರ ಜೊತೆಗೆ ಜಗದೀಶ್ ಗೌಡ, ಕೆ ಎನ್ ಮೂರ್ತಿ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಚಿಕ್ಕಬಳ್ಳಾಪುರ ಇವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಅವರು ಸಹಿತ ಸಾಥಿ ನೀಡಿದರು ಮತ್ತು ಕಾರ್ಯಕ್ರಮದಲ್ಲಿ ಅವರು ಸಹಿತ ಭಾಗವಹಿಸಿ ಅನೇಕ ವಿಚಾರಗಳನ್ನು ಹಮ್ಮಿಕೊಂಡಿದ್ದರು. ಈ ರೀತಿ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದ್ರ ಮೂಲಕ ವಿಶೇಷ ಚೇತನರಿಗೆ ಒಂದು ಜಾಗೃತಿ ಮೂಡಿಸಿದಂಗೆ ಆಗ್ತದೆ ಮತ್ತು ವಿಶೇಷ ಚೇತನ ಮಕ್ಕಳಿಗೆ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುವಂಥ ಒಂದು ಸಂತೋಷವೂ ಸಹಿತ ವಿಶೇಷ ಚೇತನ ಮಕ್ಕಳಿಗೆ ಇರ್ತದೆ. ಯಾಕಂದರೆ ಇಂಥ ಕಾರ್ಯಕ್ರಮಗಳಿಂದ ಅನೇಕ ವಿಶೇಷ ಚೇತನ ಮಕ್ಕಳಿಗೆ ಅವರಲ್ಲಿರ್ತಕ್ಕಂಥ ಒಂದು ಏನೋ ಮನಸ್ಸನ್ನು ಮ ಪರಿವರ್ತನೆ ಆಗ್ತದೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಿಕೆಯಿಂದ ಮತ್ತು ಇಂಥ ತಪಾಸಣೆ ಶಿಬಿರಗಳಲ್ಲಿ ಭಾಗವಹಿಸೋದ್ರಿಂದ ಮಕ್ಕಳ ಆರೋಗ್ಯದ ಮೇಲೆ ಒಳ್ಳೆಯ ಉತ್ತಮ ಆರೋಗ್ಯದ ಬದಲಾವಣೆಗಳು ಸಹಿತ ಮಕ್ಕಳಲ್ಲಿ ಕಾಣ್ತೀವಿ. ಅದಕ್ಕಾಗಿ ಶಿಕ್ಷಣ ಇಲಾಖೆಯಿಂದ ಹಮ್ಮಿಕೊಳ್ಳುವಂಥ ಈ ಕಾರ್ಯಕ್ರಮಗಳು ರಾಜ್ಯದ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇರ್ತಾರೆ ಇರ್ತಾರೆ. ಆದರೆ ಆ ಹಮ್ಮಿಕೊಂಡಂಥ ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರಿಗೆ ತಪಾಸಣೆ ಮಾಡಿದ ತಕ್ಷಣ ಅವರಿಗೆ ಉತ್ತಮ ಸಾಧನ ಸಲಕರಣೆಗಳನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಸಹಿತ ಶಿಕ್ಷಣ ಇಲಾಖೆದಾಗಿರ್ತದೆ. ಆ ಒಂದು ಸಂದರ್ಭದಲ್ಲಿ ವಿಶೇಷ ಚೇತನ ಯೋಗ್ಯ ಸಾಧನ ಸಲಕರಣೆಗಳನ್ನು ಕೊಡೋದ್ರ ಮೂಲಕ ಮತ್ತು ತಪಾಸಣೆ ಮಾಡಿದ ಮಕ್ಕಳಿಗೆ ಅವರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಸಾಧನ ಸಲಕರಣೆ ಕೊಡೋದಾಗಲಿ ಮತ್ತು ಅವರಿಗೇನಾದರೂ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ಅರ್ಜೆಂಟ್ ಇದ್ದರೆ ಅಥವಾ ಅವರಿಗೆ ಅವಶ್ಯಕತೆ ಇದ್ದರೆ ಆ ಒಂದು ಇಲಾಖೆಯಿಂದ ಅವರು ಶಿಫಾರಸು ಮಾಡಿ ಈ ಅನೇಕ ವಿಶೇಷ ಚೇತನ ಮಕ್ಕಳಿಗೆ ಅವರು ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ಕೆಲಸಕ್ಕೂ ಮತ್ತು ಈ ಒಂದು ಅಂಥ ಮಕ್ಕಳಿಗೆ ಮತ್ತು ಅಂಥ ಪಾಲಕರಿಗೆ ತಿಳುವಳಿಕೆ ಹೇಳಿಕೊಟ್ಟು ಆ ಒಂದು ಕೆಲಸವೂ ಸಹಿತ ಶಿಕ್ಷಣ ಇಲಾಖೆ ಮಾಡ್ತಾ ಬರ್ತಾಯಿದೆ. ಹಾಗಾಗಿ ಬಂಧುಗಳೇ, ವಿಶೇಷ ಚೇತನರಿಗೆ ಯಾ ಯಾವುದೇ ಕಾರ್ಯಕ್ರಮ ಇರಲಿ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡುವ ಮೂಲಕ ವಿಶೇಷ ಚೇತನರನ್ನು ಜಾಗೃತಿಗೊಳಿಸುವುದು ಮತ್ತು ವಿಶೇಷ ಚೇತನ ಕಾರ್ಯಕ್ರಮಗಳಿಂದ ಹೆಚ್ಚಿನ ಹೆಚ್ಚಿನ ವಿಷಯಗಳನ್ನು ಮನವರಿಕೆ ಮಾಡಿಕೊಡೋದಾಗಲಿ ಮತ್ತು ವಿಶೇಷ ಚೇತನ ಕಾರ್ಯಕ್ರಮಗಳನ್ನು ಜ ಜನ ಜನಪರ ಕಾರ್ಯಕ್ರಮಗಳಾಗಿ ಎಲ್ಲರಿಗೂ ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸ ಮಾಡುವುದೇ ನಮ್ಮ ಚಾನಲ್ ಉದ್ದೇಶ ಆಗಿರ್ತದೆ. ಅದಕ್ಕೆ ಯಾರೇ ಕಾರ್ಯಕ್ರಮ ಮಾಡಿದ್ರು ಸಹಿತ ಚಾನಲಲ್ಲಿ ಮುಕ್ತವಾಗಿ ನಾವು ಪ್ರಸಾರ ಮಾಡ್ತೀವಿ. ಇಲ್ಲಿ ಯಾವುದೇ ವಿಚಾರ ಸಂಕೋಚಕ್ಕೊಳಗಾಗದೇ ಎಲ್ಲೇ ಕಾರ್ಯಕ್ರಮ ಆದರೂ ಸಹಿತ ನಮ್ಮ ಚಾನಲ್ ವಾಟ್ಸಪ್ ನಂಬರ್ ಅಂದರೆ ಯಾವುದೇ ವಿಡಿಯೋ ನೋಡಿ, ನಮ್ಮ ಚಾನಲ್ದು ಯಾವುದೇ ಒಂದು ವರದಿ ನೋಡಿದ್ರು ಸಹಿತ ಕೊನೆಯಲ್ಲಿ ನಮ್ಮ ಚಾನಲ್ ವಾಟ್ಸಪ್ ನಂಬರ್ ಕೊಡಲಾಗಿದೆ. ಯಾವುದೇ ಕಾರ್ಯಕ್ರಮ ಹಮ್ಮಿಕೊಂಡರು, ಯಾರೇ ಕಾರ್ಯ ಕಾರ್ಯಕ್ರಮ ಹಮ್ಮಿಕೊಂಡು ಹಮ್ಮಿಕೊಂಡಿದ್ರು ಅದು ವಿಶೇಷವಾಗಿ ವಿಶೇಷ ಚೇತನರಿಗೆ ಅನುಕೂಲಕರ ಕಾರ್ಯಕ್ರಮಗಳು ಇರಬೇಕು. ಮೂಲ ಉದ್ದೇಶ ವಿಶೇಷ ಚೇತನರಿಗೆ ಅನುಕೂಲಕರ ಕಾರ್ಯಕ್ರಮಗಳಿದ್ದರೆ ನಮ್ಮ ಚಾನಲಲ್ಲಿ ತಪ್ಪದೇ ಪ್ರಸಾರ ಮಾಡ್ತೀವಿ. ನಾವು ಅದಕ್ಕೆ ಮಾನ್ಯತೆ ಕೊಟ್ಟು ಪ್ರಸಾರ ಮಾಡಿ ಎಲ್ಲರಿಗೂ ತಿಳಿಸುವಂಥ ಕೆಲಸ ಮಾಡ್ತೀವಿ ಅಂಥೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹಿತ ಮನವರಿಕೆ ಮಾಡಿಕೊಂಡು, ಜೊತೆಗೆ ಕಾರ್ಯಕ್ರಮ ಹಮ್ಮಿಕೊಂಡಂಥ ಎಲ್ಲರಿಗೂ ಯಾರೇ ಇರಲಿ ಅವರು ಮುಕ್ತವಾಗಿ ನಮ್ಮ ಚಾನಲ್ ಜೊತೆಗೆ ಕಾರ್ಯಕ್ರಮಗಳ ವರದಿ ಹಂಚ್ಕೊಳ್ಬೋದು. ಫೋಟೋ ಆಗಲಿ, ವಿಡಿಯೋ ಆಗಲಿ, ವಿಷಯ ಆಗಲಿ ಹಂಚ್ಕೊಳ್ಬೇಕಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.